ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ದೇವೇಗೌಡರ ಕಾಲಿಗೆ ಬಿದ್ದ ಪ್ರಭಾವಿ ಸಚಿವ, ರಾಜ್ಯ ರಾಜಕೀಯದಲ್ಲಿ ಅಚ್ಚರಿ, ಹೀಗೂ ಉಂಟೆ ಅಂತ ನಿಜಕ್ಕೂ ಈ ಸುದ್ದಿ ಕೇಳಿದ್ರೆ ನಿಮ್ಗೂ ಅನ್ಸತ್ತೆ. ಆ ಸುದ್ದಿ ಏನಪ್ಪಾ ಅಂದ್ರೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇದು ರಾಜ್ಯ ರಾಜಕೀಯದಲ್ಲಿ ಅಚ್ಚರಿಯ ಬೆಳವಣಿಗೆ. ಇಂದು ಮಂಗಳವಾರ Bengaluru ಇನಲ್ಲಿ ನಡೆದ Kempegowda Jayanthi ಸಮಾರಂಭದಲ್ಲಿ ಆಶ್ಚರ್ಯಕರ ಬೆಳವಣಿಗೆಯೊಂದು ನಡೆದಿದೆ. ವೇದಿಕೆಯಲ್ಲಿ ವಿವಿಧ ಸ್ವಾಮೀಜಿಗಳು ಕುಳಿತಿದ್ರು. ಜೆಡಿಎಸ್ ವರಿಷ್ಠ ದೇವೇಗೌಡರು Nirmalananda Swamiji ಅವರಿಗೆ ವಂದಿಸಿ ಅವರ ಪಕ್ಕದಲ್ಲಿ ಕೂತ್ಕೊಂಡ್ರು. ಅಷ್ಟೊತ್ತಿಗೆ ಮುಖ್ಯಮಂತ್ರಿ Siddaramaiah ಅವರು ಕೂಡ ಬಂದ್ರು. ದೇವೇಗೌಡರು ಎದ್ದು ನಿಂತು Siddaramaiah ಅವರಿಗೆ ಹ್ಯಾಂಡ್ ಶೇಕ್ ಮಾಡಿ ಇಬ್ರು ಆರಾಮಾಗಿ ಕೂತ್ಕೊಂಡ್ರು. ಬಳಿಕ ಬಂದವರೇ ಪವರ್ ಮಿನಿಸ್ಟರ್ DK Shivakumar. ದೇವೇಗೌಡರ ಪಕ್ಕದಲ್ಲಿ ಕುಳಿತಿದ್ದ Nirmalananda Swamiji ಅವರ ಕಾಲು ಮುಟ್ಟಿ ನಮಸ್ಕರಿಸಿದ ಶಿವಕುಮಾರ್ ಅವರು ಪಕ್ಕದಲ್ಲೇ ಕೂತಿದ್ದ ದೇವೇಗೌಡರ ಕಾಲಿಗೂ ಬಿದ್ದು ನಮಸ್ಕರಿಸ್ಬಿಟ್ರು. ಈ ಘಟನೆ ಸಾವಿರಾರು ಜನರನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡಿಸ್ತು. ಮುಖ್ಯಮಂತ್ರಿ Siddaramaiah ಕೂಡ ಇದನ್ನೇ ನೋಡ್ತಾ ಮುಗುಳ್ನಕ್ರು. ಅದಕ್ಕೆ ಹೇಳಿದ್ದು ಹೀಗೂ ಉಂಟೆ ಅಂತ. ದೇವೇಗೌಡರ ಕಾಲಿಗೆ ನಮಸ್ಕಾರ ಮಾಡಿದ DK Shivakumar by mistake ನಮಸ್ಕಾರ ಮಾಡಿದ್ರ ಅಥವಾ ಬೇಕಂತ ಮಾಡಿದ್ರ? ಇದರ ಉದ್ದೇಶ ಏನು? ಅಲ್ಲಿದ್ದವ್ರಿಗೆಲ್ಲ ನಿಜಕ್ಕೂ ಒಂದ್ ಕ್ಷಣ ಆಶ್ಚರ್ಯ ಆಗಿದೆ. ಸೊ ನೋಡೋಣ DK Shivakumar ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.